ಇತ್ತೀಚೆಗೆ ಭೋವಿ ಸಮಾಜದ ಸಭೆ ನಡೆದು ವಿವಿಧ ತಾಲೂಕುಗಳ ಅಧ್ಯಕ್ಷರುಗಳು ಆಯ್ಕೆ ಮಾಡುವುದರ ಜೊತೆಗೆ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆಯನ್ನು ನೇಮಕ ಮಾಡಿರುವುದಕ್ಕೆ ನಿಕಟಪೂರ್ವ ಜಿಲ್ಲಾಧ್ಯಕ್ಷೆ ಶಶಿಕಲಾ ಭೀಮರಾಯ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಾರಾಯಣಸ್ವಾಮಿ ನೀನು ಅಧ್ಯಕ್ಷನಾಗುವುದಕ್ಕೆ ನಾವು ಬೆಂಬಲಿಸಿದ್ದೆವು. ಕಳೆದ ನಲವತ್ತು ವರ್ಷಗಳಿಂದ ಸಮಾಜಕ್ಕಾಗಿ ದುಡಿದಿದ್ದೇನೆ. ಅಧ್ಯಕ್ಷೆಯಾಗಿ ನಾನೇ ಮುಂದುವರೆಯಬೇಕೆಂಬುದು ನಮ್ಮ ವಾದವಲ್ಲ. ಸಮಾಜದ ಸೇವೆಯನ್ನು ಯಾರಾದರೂ ಮಾಡಬಹುದು. ಆದರೆ ಜಿಲ್ಲಾಧ್ಯಕ್ಷೆ ಸ್ಥಾನಕ್ಕೆ ಬೇರೊಬ್ಬರನ್ನು ನೇಮಿಸುವ ಮುನ್ನ ನಮಗೆ ಈ ವಿಷಯ ಕುರಿತು ಸಮಾಲೋಚನೆ ಮಾಡಬೇಕಿತ್ತು. ಸಮಾಜದವರೆಲ್ಲರೂ ಬೇರೆಯವರನ್ನು ಮಾಡುತ್ತೇವೆ ಎಂದರೆ ನಾನು ಬೇಡ ಎನ್ನುತ್ತಿರಲಿಲ್ಲ. ಆದರೆ ನಾಲ್ಕೈದು ದಶಕಗಳ ಕಾಲ ಸಮಾಜಕ್ಕೆ ದುಡಿದವರ ವಿಚಾರದಲ್ಲಿ ಹೀಗೆ ನಡೆದುಕೊಳ್ಳುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ದಾರೆ.
ಮೂವತ್ತು ಮೂವತ್ತೈದು ನಲ್ವತ್ತು ವರ್ಷದಿಂದ ನಾನು ಜಿಲ್ಲಾ ಭೋವಿ ವಡ್ಡರ ಸಮಾಜಕ್ಕೆ ಜಿಲ್ಲಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇನೆ. ನಾನು ಲಿಂಗಸೂರಿಗೆ ಹೋಗಿ ಯಾರೋ ಪಾಪ ಅಮ್ಮಗೆ ಯಾವುದೂ ಗೊತ್ತಿಲ್ಲ, ಹೊರಗಿಂದ ಏನು ಪ್ರಪಂಚನೇ ನೋಡಿಲ್ಲ, ಸಮಾಜ ಏನು ಅನ್ನೋದು ಗೊತ್ತಿಲ್ಲ ಅಂತಾಕಿನ ತಂದು ಜಿಲ್ಲಾ ಮಹಿಳಾ ಅಧ್ಯಕ್ಷರಂತ ಮಾಡಿದ್ದಾರೆ. ನೋಡಿರಿ, ಸತತವಾಗಿ ನಾನೇ ಇರಬೇಕು, ನಾನೇ ರಾಜಕೀಯ, ನಾನೇ ಸಮಾಜಕ್ಕೆ ಇರ್ಬೇಕಂತೇನಿಲ್ಲ. ಎಲ್ಲರೂ ದುಡಿಬೋದು, ಎಲ್ಲರೂ ಮಾಡ್ಬೋದು, ಸಮಾಜ ಸೇವೆ ಆಗಲಿ, ಪರವಾಗಿಲ್ಲ. ನಾನು ರಾಜೀನಾಮೆ ಕೊಡಬೇಕು, ನನಗೊಂದು ಗಮನಕ್ಕಾರ ತರಬೇಕು. ನನ್ನ ಗಮನಕ್ಕೆ ತಂದಿಲ್ಲ. ತರಲಾರ್ದ ಆಕಿನ ಜಿಲ್ಲಾಧ್ಯಕ್ಷರು ಮಾಡ್ಯಾರಲ್ಲ. ನನಗೆ ಏಳು ತಾಲೂಕಿನ ನಮ್ಮ ಬೋವಿ ವಡ್ಡರ ಸಮಾಜದವರು ನೀನು ಬಿಟ್ಟು ಕೊಡಮ್ಮ ಅಂತಂದ್ರೆ ನಾನು ಆರಾಮಾಗಿ ನಾನು ಪ್ರೆಸ್ ಮೀಟ್ ಮಾಡಿ ಬಿಟ್ಟು ನಾನು ಅವ್ರು ಯಾರನ್ನ ಮಾಡ್ತಾರ ನನಗಿಂತ ಆ್ಯಕ್ಟಿವ್ ಇರೋರನ್ನ ನಾನು ಮಾಡವ ಮಾಡೋಕೆ ಸಿದ್ಧವಾಗಿರ್ತೀನಿ. ಇದು ಎಲ್ಲ ಶಾಸಕರ ವಿರುದ್ಧ ಮಾಡಕತ್ತಾರ ನಾರಾಯಣಿಗೆ, ಎಲ್ಲ ನಮ್ಮ ಸಮಾಜದ ಏಳು ತಾಲೂಕಿನ ಮುಖಂಡರು ಎಲ್ಲರ ವಿರುದ್ಧ ಮಾಡಕತ್ತಾರ. ಬ್ಲಾ ತಾಲೂಕು ಅಧ್ಯಕ್ಷರಾಯಿತು, ತಾಲೂಕು ಪ್ರಧಾನ ಕಾರ್ಯದರ್ಶಿ ಆಯಿತು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಯಿತು, ರಾಯಚೂರಾಗ ಆಯಿತು. ಆ ಥರ ಗೊಂದಲಕ್ಕೆ ಸಮಾಜ, ಸಣ್ಣ ಸಮಾಜ ನಮ್ಮದು, ಸಣ್ಣ ಸಮಾಜನ ಗೊಂದಲಕ್ಕೆ ಎಬ್ಬಿಸ್ಬಾರ್ದು. ನಾರಾಯಣಿ, ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀನೇನು ಜಿಲ್ಲಾಧ್ಯಕ್ಷರು ನಾವೇನು ಮಾಡಿದ್ದೀವಲ್ಲ, ನಿನ್ನ ಸ್ಥಾನಮಾನ ನೀನು ಉಳಿಬೇಕು, ನಿನ್ನ ಸ್ಥಾನಮಾನವನ್ನು ಗೌರವ ಬೇಕು ಅಂತಂದರೆ ನನ್ನ ಮಾತ್ರ ಕೆಣಕಬೇಡ. ನಾನು ಏನಂತಾರಲ್ಲ, ಆದಿಶಕ್ತಿ ಹಂಗೆ ನಿಂದಿರ್ಬೇಕಾಗತ್ತಾ, ಹಂಗೆ ನಿಂದಿರ್ಬೇಕಾಗತ್ತಾ. ನಾನು ಸಮಾಜ ಸೇವೆ ಮಾಡೋಕೆ ಬಂದೀನಿ, ರೊಕ್ಕ ಗಳಿಸೋಕೆ ಬಂದಿಲ್ಲ. ನಿಮ್ಮಂಗೆ ಮನೆ ಮನೆಗೆ ಹೋಗಿ ನಾನು ರೊಕ್ಕ ಏನು ಎತ್ಕೊಂಡಿಲ್ಲ, ಯಾರ ಹತ್ರ ಏನು ಕೇಳಿಲ್ಲ. ನನ್ನ ದುಡ್ಡು ನಾನು ಖರ್ಚು ಮಾಡಿ ನನ್ನ ಸಮಾಜಕ್ಕಾಗಿ ನಾನು ಹಗಲು ರಾತ್ರಿ ನಾನು ದುಡಿಯೋಕೆ ತಯಾರಿದ್ದೀನಿ. ಇವತ್ತು ರಾತ್ರಿ ಅರ್ಧ ರಾತ್ರಿ ನಾನು ಕರೆದ್ರೆ ಸಮಾಜಕ್ಕೆ ಇವತ್ತು ಸೇವೆ ಮಾಡೋಕ್ಕೆ ನಾನು ಸಿದ್ಧವಾಗಿರ್ತೀನಿ. ಸಾಕು, ನನಗೆ ಬೇಡ ಅಲ್ಲ, ನೀವು ಬೇರೆಯವ್ರಿಗೆ ಮಾಡ್ತೀರಲ್ಲ, ನನಗಿಂತ ಆ್ಯಕ್ಟಿವ್ ಇರೋರನ್ನ ಮಾಡಿ ಬೇಡ ಅನ್ನೋದಿಲ್ಲ. ಆದರೆ ನನಗೊಂದು ಗಮನಕ್ಕೆ ತರಬೇಕು ನೀವು. ನಿಮ್ಮ ಸಾಕ್ರಿ ಮೇಡಮ್, ನೀವು ಬೇರೆಯವ್ರನ್ನ ಮಾಡೋಣ ಅಂದ್ರೆ ನಾನೇ ಬಿಟ್ಟು ಕೊಡ್ತೀನಿ ರೀ. ನಾನು ನಾನೇ ಇರ್ಬೇಕಂತ ಸಮಾಜಕ್ಕೆ ನಾನು ಬರೆದು ಕೊಟ್ಟಿದ್ದೇನೆ. ಏನನ್ನ ಎಲ್ಲನ ಸಮಾಜ ಆಗಲಿ ಪಕ್ಷ ಆಗಲಿ ಯಾವುದಾಗಲಿ ರೀ, ಎಷ್ಟು ದಿವಸ ಇರ್ಬೇಕು ಅಷ್ಟು ದಿವಸ ಸತತವಾಗಿ ನಾವೇ ಇರ್ತೀವಿ ಅನ್ನೋದಕ್ಕೆ ಸಿಂಬಲ್ ಹೊಡ್ಕೊಂಡು ನಾವೇನು ಬಂದಿಲ್ಲ ಇಲ್ಲಿ.
ನಾವು ಶಶಿಕಲಾ ಭೀಮರಾಯ ಅನ್ನೋದು ಸತತ ಇರ್ತೀನಿ. ಈ ಪದವಿ ಏನಿರುತ್ತಲ್ಲ, ನಾಲ್ಕು ದಿನದ ಪದವಿದು, ನಾವು ಒಳ್ಳೆತನಕ ಮಾಡಿದ್ರೆ ಒಳ್ಳೇದಾಗುತ್ತೆ, ನಾವು ಕೆಟ್ಟತನಕ ಮಾಡಿದ್ರೆ ಕೆಟ್ಟದಾಗುತ್ತೆ. ಇವತ್ತಿಗೆ ನಾನು ನಲ್ವತ್ತೈವತ್ತು ವರ್ಷದಿಂದ ನಾನು ಯಾರಿಗೆ ಒಬ್ಬರ ಕೈ ಹಿಂಗೆ ಬೆರಳೆತ್ತಿ ತೋರಿಸ್ಲಾರ್ದಂಗೆ ಯಾವ ಕೆಲಸ ನಾನು ಮಾಡಿಲ್ಲ. ನಾನು ನಿಷ್ಠಾವಂತ ಇದ್ದೀನಿ, ನಾನು ನಿಷ್ಠಾವಂತ ಇರ್ತೀನಿ. ನನ್ನ ಆತ್ಮಕ್ಕೆ ಗೊತ್ತಂತ ನಾನು ಇಷ್ಟು ಹೇಳಕ್ಕೆ ನಾರಾಯಣ ಸ್ವಾಮಿಗೆ ಎಚ್ಚರಿಕೆ ಕೊಡಕತ್ತೀನಿ. ಯಾವುದನ್ನು ಮಾಡೋಕ್ಕಿಂತ ಮುಂಚೆ ಪದಾಧಿಕಾರಿಗಳನ್ನಾಗಲಿ, ಮಹಿಳಾಧ್ಯಕ್ಷರನ್ನಾಗಲಿ, ಬೇರೆ ಎಮ್ ಎಲ್ ಎ ಅದಾರ, ಎಂ ಪಿ ಅದಾರ, ನಮ್ಮ ಸಮಾಜದಲ್ಲೇ ಹಿರಿಯರು ಅದಾರ, ಅವ್ರನ್ನೆಲ್ಲ ತಿಳ್ಕೊಂಡು ಅವ್ರನ್ನೆಲ್ಲ ವಿಚಾರ ಮಾಡಿ ನೀನು ಮಾಡು. ಬೇಡ ಅನ್ನೋದಲ್ಲ, ನೀನು ಮಾಡೋದು ತಪ್ಪಿಲ್ಲ. ಆದರೆ ನಾನು ಹೇಳಾರ್ದಂಗೆ ನೀನು ಮಾಡಿದ್ದು ದೊಡ್ಡ ತಪ್ಪದು. ಅದಕ್ಕೆ ನೀನು ಅದು ಏನು ಮಾಡ್ತಿದ್ದಿ, ಹೆಂಗೆ ಮಾಡ್ತಿದ್ದ ನಿನಗೆ ಬಿಟ್ಟಿದ್ದು. ಮುಂದೆ ಏನಾದರೂ ಹಂಗೆ ಬಂತಂದರೆ ನಾನು ಹೋರಾಟ ಮಾಡೋಕ್ಕೂ ಸಿದ್ಧವಾಗಿರ್ತೀನಿ ನಾನು ಅಂತ ಹೇಳ್ತೀನಿ. ಎಚ್ಚರಿಕೆ. ನನಗೆ ಏಳು ತಾಲೂಕಿನವರು, ಮಹಿಳಾ ಘಟಕದವ್ರು, ಏಳು ತಾಲೂಕಿನವರು, ಬೋವಿ ವಡ್ಡರ ಸಮಾಜದವರು ನನ್ನನ್ನು ಸಾಕಮ್ಮ ಅಂತ ಅವ್ರು ಅಂದಾಗ ಮಾತ್ರ ನಾನು ಬಿಟ್ಟು ಕೊಡ್ತೀನಿ. ಅವ್ರು ಇಲ್ಲಮ್ಮ ನೀನು ನೀನೇ ಕಂಟಿನ್ಯೂ ಮಾಡು ಅಂತ ಹೇಳ್ಯಾರ. ನನಗೆ ನಾನು ಕಂಟಿನ್ಯೂ ಆಗ್ಬೇಕಂತ ಇಷ್ಟ ಇಲ್ಲ, ಮಾಡಲಿ, ಯಾರಿಗೇನೋ ಮಾಡಲಿ. ಆದರೆ ನನಗೆ ಏಳು ತಾಲೂಕಿನವ್ರು ನನಗೆ ಪ್ರೆಸ್ ಮುಖಾಂತರನಾಗಲಿ, ಪ ಪತ್ರಿಕೆ ಮುಖಾಂತರನಾಗಲಿ, ಫೋನ್ ಮುಖಾಂತರನಾಗಲಿ, ಸಾಕಮ್ಮ ನೀನು ಬೇರೆಯವ್ರಿಗೆ ಮಾಡಮ್ಮ ಅಂದಾಗ ಮಾತ್ರ ನಾನು ಬೇರೆ ಬಿಟ್ಟು ಕೊಡ್ತೀನಿ, ಅಲ್ಲಿವರೆಗೆ ಬಿಟ್ಟು ಕೊಡಲ್ಲ.
ಇವಾಗ ಅಧ್ಯಕ್ಷ ಈಗ ಆಯ್ಕೆ ಮಾಡಿದಾರಲ್ಲ, ಅದು ಯಾವ ಥರ ಆಯ್ಕೆ ಮಾಡಿದಾರೆ ಅವರು?
ಸಮಾಜಕ್ಕೆ ಹಾಂ ಅದು ಯಾವ ಥರ ಆಯ್ಕೆ ಯಾರಿಲ್ಲ. ಒಬ್ಬ ಯಾರು ನಾನು ಆಗ್ತೀನಿ ನೀನು ಆಗ್ತೀನಿ ಅಂತ ಯಾರೋ ಹೇಳ್ಯಾರಂತೆ. ಒಂದು ಇಬ್ಬರು ಮೂ ಲಿಂಗ್ಸೂರಾಗನೇ ಲಿಂಗಸೂರು ಶಾಸಕರು ಇಬ್ಬರು ಶಾಸಕ ಮೂವರು ಅದಾರ. ಆಗ ಸಿದ್ದು ಬಂಡ್ಯಾನ, ನಮ್ಮ ಮಾನಪ್ಪ ವಜ್ಜಲ್ ಸರ್ ಯಾರ ಈಗ ಸದ್ಯಕ್ಕೆ ಅಧಿಕಾರದಾಗ, ಆಮೇಲೆ ನಮ್ಮ ಹುಲಿಗೇರಿ ಯಾರ ಅಲ್ಲ, ಮೂವರು ನಮ್ಮ ಸಮಾಜದ ಒಂದು ಡೈನಾಮಿಕ್ ಇದಾರ, ಒಂದು ಹುಲಿ ಹುಲಿ ಟೈಗರ್ ಇದ್ದಂಗೆ ಇದಾರ. ಆ ಟೈಗರ್ಗಳನ್ನ ಗೊತ್ತಾಗ್ಲಾರ್ದಂಗೆ ಇವನು ಇಲಿದ್ದವನು ಹೋಗಿಸಿ ಅಲ್ಲಿ ಹೋಗಿ ಯಾವಾಗಿನ ಕರ್ಕೊಂಬಂದು ಜಿಲ್ಲಾ ಮಹಿಳಾ ಅಧ್ಯಕ್ಷರು ಮಾಡಿದ್ರೆ ಸಮಾಜಕ್ಕೆ ಏನು ಉದ್ಧಾರ ಮಾಡ್ಯಾಳ, ಸಮಾಜಕ್ಕೆ ಏನು ಪಡೆಗ್ಯಾಳ, ಸಮಾಜಕ್ಕೆ ಏನು ಕೆಲಸ ಮಾಡ್ಯಾಳ, ಸಮಾಜಕ್ಕೆ ಇವತ್ತು ಏನು ಗುರುತಿಸ್ಕೊಂಡಾಳ. ಹೋಗಿವ್ರಿ ದಿಲ್ಲಿವರೆಗೆ ಹೋಗಿವಿ, ದಿಲ್ಲಿವರೆಗೆ ಹೋಗಿವಿ, ಸಮಾಜ ಸಭೆಗೆ ಡೆಲ್ಲಿವರೆಗೆ ಹೋಗಿವಿ, ಕರ್ನಾಟಕ ಇಡೀ ಕರ್ನಾಟಕ ತಿರುಗಿವಿ.